Audio Jungle.
ನೀವು ನೋಡ್ತಿದ್ರೆ TV 46 Malenadu ವಾರ್ತೆಗಳು. ನಾನು ಮೇಘನಾ ಲೋಕೇಶ್. ಇದೇ ಡಿಸೆಂಬರ್ ಶುಕ್ರವಾರ 20 ಮತ್ತು 21ನೇ ಶನಿವಾರ ಚಂಪಕನಗರದಲ್ಲಿರುವ ರೋಟರಿ ಶಾಲಾ ಆವರಣದಲ್ಲಿ ರೋಟರಿ ಶಾಲೆಯ 44ನೇ ಪ್ರತಿಭಾ ದಿನಾಚರಣೆಯನ್ನು ಆಚರಿಸಲಾಗುತ್ತಿದೆ ಎಂದು ರೋಟರಿ ಎಜುಕೇಶನ್ ಟ್ರಸ್ಟ್ ಕಾರ್ಯದರ್ಶಿ ಅರುಣ್ ರಕ್ಷಿತಿ ಹೇಳಿದರು. ಪ್ರತಿಭಾ ದಿನಾಚರಣೆಯನ್ನು ಶುಕ್ರವಾರ ಸಂಜೆ 4:30ಕ್ಕೆ ಜಗದೀಶ್ ಪ್ರಾಧ್ಯಾಪಕರು ಸಕ್ರಾಯಪಟ್ಟಣ ಅವರು ಭಾಗವಹಿಸಿ ಭಾಷಣ ಮಾಡಲಿದ್ದು, ಮುಖ್ಯ ಅತಿಥಿಗಳಾಗಿ ಸಕಲೇಶಪುರ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಪುಷ್ಪ ವಹಿಸುವರು. 21ನೇ ಶನಿವಾರ ಮುಖ್ಯ ಭಾಷಣಗಾರರಾಗಿ ಎವಿಕೆ ಕಾಲೇಜ್ ಉಪನ್ಯಾಸಕರಾದ ಪ್ರೊಫೆಸರ್ ಯತೀಶ್ವರ್ ಆಗಮಿಸುತ್ತಿದ್ದು, ಸ್ಥಳೀಯ ಶಾಸಕರಾದ ಸಿಮೆಂಟ್ ಮಂಜುನಾಥ್ ವಹಿಸಲಿದ್ದಾರೆ ಎಂದರು. ನಂತರ ನಮ್ಮ ಶಾಲೆಯ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮವಿದ್ದು, ಮಕ್ಕಳ ಪೋಷಕರು, ಸಂಘ ಸಂಸ್ಥೆಯ ಮುಖಂಡರು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಎಂದು ಮನವಿ ಮಾಡಿದರು.
ಕಾಲೇಜು ಸಕ್ರಾಯಪಟ್ಟಣ ಇವರು ಮುಖ್ಯ ಅತಿಥಿಯಾಗಿ ಭಾಗವಹಿಸ್ತಾ ಇದ್ದಾರೆ. ಅದರ ಜೊತೆಗೆ ಮತ್ತೊಬ್ಬರು ಅತಿಥಿಯಾಗಿ ಶ್ರೀಮತಿ ಪುಷ್ಪ, ಕ್ಷೇತ್ರ ಶಿಕ್ಷಣಾಧಿಕಾರಿ ಇವರು ಭಾಗವಹಿಸ್ತಾ ಇದ್ದಾರೆ. 21ನೇ ತಾರೀಕು, ಡಿಸೆಂಬರ್ 21ನೇ ತಾರೀಕು ಶನಿವಾರ ಸಂಜೆ 4:30ಕ್ಕೆ ಇದು ಸಭಾ ಕಾರ್ಯಕ್ರಮ ಇರುತ್ತೆ. ಇದರಲ್ಲಿ ಡಾಕ್ಟರ್ ಸಿ ಚ ಯತೀಶ್ವರ, MA PhD, ಇವರು ಪ್ರಾಂಶುಪಾಲರು, AVK college Hassan, ಇವರು ಮುಖ್ಯ ಅತಿಥಿಯಾಗಿ ಭಾಗವಹಿಸ್ತಾರೆ. ಮತ್ತೊಬ್ಬರು ಅತಿಥಿಯಾಗಿ ನಮ್ಮ ಶಾಸಕರಾದಂಥ ಎಸ್ ಮಂಜುನಾಥ್ ಇವರು ಈ ಮುಖ್ಯ ಅತಿಥಿಯಾಗಿ ಭಾಗವಹಿಸ್ತಾರೆ. ಇದರ ಜೊತೆಗೆ ಈ ಸಭೆಯ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು Rotarian KB Subrahmanya, President, Rotary Education Society ಇವರು ವಹಿಸ್ತಾರೆ. ಅವ್ರ ಜೊತೆಗೆ ನಮ್ಮ ರೋಟರಿ ಪ್ರೆಸಿಡೆಂಟ್ ವೀರೇಂದ್ರ ಕುಮಾರ್, ಆಮೇಲೆ ರೋಟರಿ ಟ್ರಸ್ಟ್ನ ಅಧ್ಯಕ್ಷರಾದ NC ಸ್ವಾಮಿ ಮತ್ತು ನಮ್ಮ ಶಾಲೆಯ ಹೆಡ್ ಬಾಯ್ ಸುಜನ್ MD, ಆಮೇಲೆ ಸೆಕ್ರೆಟ್ರಿ ಅರುಣ್ ರಕ್ಷಿದಿ, Rotarian Raviraj P Shetty, secretary ಕಾರ್ಯ ಕ್ಲಬ್, Rotarian Ravikumar, secretary, Rotary trust ಮತ್ತು ಹೆಡ್ ಗರ್ಲ್ ಕುಮಾರಿ ಸವಿನಯ ಆರ್ ಶಿವ ಇವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಈ ಸಭಾ ಕಾರ್ಯಕ್ರಮಗಳು ನಡೆದ ನಂತರ ಶಾಲಾ ಮಕ್ಕಳಿಂದ ಎರಡೂ ದಿನಾನೂ ಕೂಡ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುತ್ತೆ. ತಾವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ನಮ್ಮ ಪತ್ರಕರ್ತರ ಮಿತ್ರರು ಭಾಗವಹಿಸಿ ಇದಕ್ಕೆ ಸಾಕಷ್ಟು ಪ್ರಚಾರನ ನೀಡಬೇಕು ಅಂತ ಹೇಳಿ ಈ ಮೂಲಕ ಮನವಿ ಮಾಡ್ತಾ ಇದ್ದೇನೆ. Thank you.
ಪತ್ರಿಕಾಗೋಷ್ಠಿಯಲ್ಲಿ ರೋಟರಿ ಕ್ಲಬ್ನ ಅಧ್ಯಕ್ಷ ವೀರೇಂದ್ರ ಕುಮಾರ್, ಕಾರ್ಯದರ್ಶಿ ರವಿರಾಜ್, ಹಿರಿಯ ರೋಟರಿ ಕ್ಲಬ್ನ ಸದಸ್ಯರಾದ ವಿಜಯಶಂಕರ್, ರೋಟರಿ ಸಂಸ್ಥೆಯ ಮಾಜಿ ಅಧ್ಯಕ್ಷ ಸಹನಾ ಶಶಿಧರ್ ಉಪಸ್ಥಿತರಿದ್ದರು. MB Umesh, TV 46 Malenadu news, Sakleshpur.